ಏನಾಯ್ತು?
ಎಲ್ಲಿ ಪರ್ಮಿಷನ್ ತೋರ್ಸ್ರಿ.
ತೋರ್ಸೋದು.
ತೋರ್ಸೋದು ಏನ್ ಪರ್ಮಿಷನ್?
ಇಲ್ಲ ಇಲ್ಲ.
ಗೊತ್ತೈತಿ ಮತ್ತ್ ನೀ ಯಾಕೆ ಅದನ್ನ ಮಾಡ್ತಿ? ನೀನ್ ಪರ್ಮಿಷನ್ ಇಲ್ಲ, ತೋರ್ಸ. ತೋರ್ಸ್, ಪರ್ಮಿಷನ್ ಎಲ್ಲೈತೆ?
ಅದ 11 ತಾರೀಕು ಮಾಡಿದ್ರೆ ತೋರ್ಸು.
ಎಲ್ಲೈತೆ ಅದನ್ನ ತೋರ್ಸು. ನೀ ಪರ್ಮಿಷನ್ ನಿನಗೆ ಹೊರ್ಸಾಕ್ ಪರ್ಮಿಷನ್ ಕೊಟ್ಟಿದ್ದು ತೋರ್ಸ. ನೀ ನಮಗೆ ಹೆಂಗ್ ಲೈಸೆನ್ಸ್ ಪರ್ಮಿಟ್ ಹೆಂಗ್ ಅದಲ್ಲ, ನೀ ಹೆಂಗ್ ಏನೇ ತೋರ್ಸ. ಎಲ್ಲೋ ಬೋರ್ಡ್ದಾಗ ಬಾಡಿಗೆ ಓಡಿಸ್ಬೇಕನ್ನೋದು ಸಾಮಾನ್ಯ ಜ್ಞಾನರ ಐತಿ ನಿನಗ? ಎಲ್ಲೋ ಬೋರ್ಡ್ ಇರ್ಬೇಕ ಗಾಡಿ. ಅಲ್ಲ, ಅಷ್ಟು ಸಾಮಾನ್ಯ ಜ್ಞಾನ ಇಲ್ಲ ಅಂತಂದ್ರೆ ನೀವು ವೈಟ್ ಬೋರ್ಡ್ ಬಾಡಿಗೆ ಹೊಡ್ಯಾಕಂದ್ರೆ ಎಲ್ಲೋ ಬೋರ್ಡ್ ಎಲ್ಲಿ ಹೋಗ್ಬೇಕ?
ಬೈಕ್ ಟ್ಯಾಕ್ಸಿ ಇದೆ, ಬೈಕ್
ಹಿಂದಿನವ್ರು ಬಿದ್ದು ಸತ್ರಂದ್ರ ಅವ್ರಿಗೆ ಯಾರು?
ಸರ್, ಏನಿಲ್ಲ, ರ್ಯಾಪಿಡ್ ಕಂಪ್ನಿ ಅಂತಾರೆ ಇವರು. ರ್ಯಾಪಿಡ್ ಕಂಪ್ನಿ ಮೊನ್ನೆ DCP ಸಾಹೇಬರು ಮಾತಾಡಿದಾಗ ಹೇಳಿದ್ರು, ರ್ಯಾಪಿಡ್ ಕಂಪ್ನಿ ಬೆಳಗಾವಿಕಿಲ್ಲ, ನೀವು ಚರ್ಚೆ ಮಾಡ್ರಿ, ಮತ್ತಂತದ್ ಏನಾರು ಇತ್ತಂತಂದ್ರೆ ನಮ್ ಗಮನಕ್ಕೆ ತಗೊಂಬರ್ರಿ ಅಂತ ಹೇಳಿದ್ರು. ಈಗ ನಾವು 5-6 ಗಾಡಿ ಹಿಡಿದಿದೀವಿ. ಇವ್ರಂತ ಅವ್ರಂತಾರ ಬೆಂಗಳೂರಿಗೂ ಹೈಕೋರ್ಟ್ ಪರ್ಮಿಷನ್ ಐತೆ ಅಂತೇಳಿ. ಮತ್ತೆ ಕೇಳ್ತಾರೆ, ಏ ಬೆಂಗಳೂರು ಹೈಕೋರ್ಟ್ ಒಂದೇ, ಮತ್ತೆ ಧಾರವಾಡ ಹೈಕೋರ್ಟ್ ನಮ್ಗೆ ಏನು ಸಂಬಂಧ ಇಲ್ಲ ಅಂತೇಳಿ. ಇದು ಯಾವ ನ್ಯಾಯ ಸರ್ ಇದು? ಸರ್ ನಮ್ಗೆ ಇಲ್ರಿ, ಇವ್ರು 40 ರೂಪಾಯಿ 60 ರೂಪಾಯಿ ಇದಕ್ಕೆ ಆಟೋ ನಗರಕ್ಕೆ ಇಲ್ಲವೇ, ಚೆನ್ನಮ್ಮದಿಂದ ಆಟೋ ನಗರಕ್ಕೆ 45 ರೂಪಾಯಿ ಅಂತ ಇವ್ರದ್ದು. ಮತ್ತೆ ನಾವು ರಿಕ್ಷಾದವ್ರು ಏನ್ ಹೊಟ್ಟೆ ತುಂಬಿಸ್ಕೋಬೇಕು ಆಮೇಲೆ?
ಮೊನ್ನೆ ನಮಗೆ ಸಾಹೇಬ್ರು ಹೇಳಿದ್ರು, ನಮ್ಮ ರಿಕ್ಷಾದವರು ಸ್ವಲ್ಪ ಪ್ಯಾಸೆಂಜರ್ ಜಗಳ ಆದಾಗ ಹೇಳಿದ್ರು, ಏ ಇಲ್ಲಪ್ಪ ನೀವು ಜಗಳ ಮಾಡಕ್ ಹೋಗ್ಬೇಡ್ರಿ, ನಿಮ್ಮಲ್ಲಿ ರ್ಯಾಪಿಡ್ ಕಂಪ್ನಿ ಏನ್ರ ಸ್ಟಾರ್ಟ್ ಐತೆ ಅಂದ್ರೆ ನಮ್ಗೆ ತಿಳಿಸಿ ಅಂತೇಳಿ. ಈಗ ನಮ್ ಕಡೆ ಪ್ರೂಫ್ ಸಿಕ್ಕೈತ್ರಿ, ನಾವು ಸ್ಟೇಷನ್ ಕರ್ಕೊಂಡು ಹೋಗ್ತೀವಿ ಅಲ್ಲಿಗೆ. ಮತ್ತೆ ನಾಳೆ ಸಾಹೇಬರಿಗೆ ಸೋಮವಾರ ದಿನ ಒಂದು ನಾವು DCP ಸಾಹೇಬ್ರಿಗೆ ಒಂದು ಮನವಿ ಕೊಡ್ತೀವಿ. ಏನಂತಂದ್ರೆ ನೀವು ಬೆಳಗಾವಿದೊಳಗ, ಬೆಳಗಾವಿ ಇರೋದು 5 ಕಿಲೋಮೀಟರ್ ಸಿಟಿ ರೀ, ಟೋಟಲಿ ರೌಂಡಿಂಗ್ ಹಿಡ್ಕೊಂಡ್ರೆ. ಅರೆ ಇವ್ರು ರ್ಯಾಪಿಡ್ ಓಡ್ಸಾಕತ್ತಂದ್ರೆ ನಾವು ಆಟೋದವರು 3 ಲಕ್ಷ 3.5 ಲಕ್ಷ ಕೊಟ್ಟೆ ನಾವು ರಿಕ್ಷಾ ತಗೊಂಡು ನಾವೇನ್ ಹೊಟ್ಟೆ ತುಂಬಿಸ್ಕೋಬೇಕು? ಈಗ 5-6 ಗಾಡಿ ಹಿಡಿದೇವೆ ಸರ್. ಈಗ ಅವರು ಚೆನ್ನಮ್ಮಲ್ಲಿಂದ ಆಟೋ ನಗರಕ್ಕೆ ಒಂದ್ ಸ್ವಲ್ಪ ಬುಕ್ಕಿಂಗ್ ಆಗಿತ್ತು, ಆಮೇಲೆ ಹನುಮಾನ್ ನಗರ ಸ್ವಲ್ಪ ಬುಕ್ಕಿಂಗ್ ಆಗಿತ್ತು. ಅವ್ರು ಹೇಳ್ತಾರೆ 40 ರೂಪಾಯಿ ಸರ್, ಹನುಮಾನ್ ನಗರಕ್ಕೆ 40 ರೂಪಾಯಿ ಏನ್ ಸರ್? ಬಸವರಾಜ ಅವರೇ ಅಂತೇಳಿ ಜೈ ಭೀಮ್ ಆಟೋ ರಿಕ್ಷಾ ಮಾಲಕರ ಚಾಲಕರ ಅಭಿವೃದ್ಧಿ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಮಾತಾಡ್ತೀನಿ.